ನಮ್ಮ ಶಾಸಕರು ಗೋಪಸಂದ್ರ ವಿಚಾರವಾಗಿ ಹೇಳಿದ್ರು. ಪೈಪ್ಗಳೇನು ರಿಪೇರ್ ಮಾಡಿ STP ನೀರು ಹೋಗುವಂಥ ಕೆಲಸ ಮಾಡಿದ್ದೀನಿ. ಮುಂದೆ ಆ ಗೋಪಸಂದ್ರ ಕೆರೆ ಕ್ಲೀನ್ ಮಾಡುವಂಥ ವ್ಯವಸ್ಥೆ ಮಾಡ್ತೀನಿ. ನಾನು ನಮ್ಮ ಮಂತ್ರಿಗಳ ಹತ್ರ ಕೇಳ್ಕೊಳೋದಿಷ್ಟೇ, ಗೋಪಸಂದ್ರ ಕೆರೆ ಯಾವ ರೀತಿ ನೀವು ನೆಕ್ಕುಂದಿ ಕೆರೆಗೆ ಸುಮಾರು ಕೋಟಿಗಳು ಹಾಕಿದ್ದೀರಾ, ಮಾಡಪಲ್ಲಿ ಕೆರೆಗೆ ಕೋಟಿ ಕೋಟಿಗಳು ಹಾಕಿದ್ದೀರಾ, ಕನಪಲ್ಲಿ ಕೆರೆಗೆ ಕೋಟಿಗಳು ಹಾಕಿದ್ದೀರಾ, ಭಕ್ತರ ಕೆರೆಗೆ ಕೋಟಾಂತರ ರೂಪಾಯಿಗಳು ಹಾಕಿದ್ದೀರಾ, ಚಿಂತಾಮಣಿ ನಗರಕ್ಕೆ ಅಟ್ಯಾಚ್ಡ್ ಆಗಿರುವಂಥ ಗೋಪಸಂದ್ರ ಕೆರೆಗೂ ಸ್ವಲ್ಪ ಕೋಟಿಗಳು ಹಾಕಿ. ನಾವು ಈ ಭಾಗದ ಜನರು ನಿಮ್ಗೇನು ಮೋಸಗಳು ಮಾಡಿಲ್ಲ, ನಾವು ಒಳ್ಳೇದು ಮಾಡಿದ್ದೀವಿ. ನಾವು ಸ್ವಲ್ಪ ಅಭಿವೃದ್ಧಿಯನ್ನು ನೋಡ್ತೀವಿ ನಾವು ಕಣ್ಣಾರೆ. ಏನು ಲೈಟ್ಗಳು ಹೋಗಿದೆ ಮೇನ್ ರೋಡ್ಗಳಲ್ಲಿ, ಹೇಳಿ ಹೇಳಿ ಸಾಕಾಗ್ಬಿಡ್ತಾ ಇದೆ. ಕೇಳೋರಿಲ್ಲ, ಹೇಳೋರಿಲ್ಲ, ಬೆಳಕಿಲ್ಲ. ಅದರಲ್ಲಿ ಬರೀ ಡಬಲ್ ರೋಡ್ ಅಂತ ಅಭಿವೃದ್ಧಿ ಮಾಡ್ಕೊಂಡು ಇದ್ಬಿಟ್ರೆ ಸಾಕಾಗಲ್ಲ. ನಮಗೂ LED ಲೈಟ್ಗಳು ಹಾಕಿಸಿ, ಗೋಪಸಂದ್ರ ಕೆರೆ ಕ್ಲೀನ್ ಮಾಡಿಸಿ, ಅಲ್ಲೊಂದು ಥೀಮ್ ಪಾರ್ಕ್ ಮಾಡಿಸಿ, ಥೀಮ್ ಪಾರ್ಕ್ ಜೊತೆಯಲ್ಲಿ ಮಕ್ಕಳಿಗೆ ಬೋಟಿಂಗ್ ಮಾಡುವಂಥದ್ದು ಆಗಲಿ. ಏನು ಆ ಬೆಂಗಳೂರು ರೋಡು ತಮ್ಮ ಪೆಟ್ರೋಲ್ ಬ್ಯಾಂಕ್ ಪಕ್ಕದಲ್ಲಿ ಓಟಿಕೆರೆ ಅಂತಿದೆ. ಆ ಓಟಿಕೆರೆಯಲ್ಲಿ ಸೆಂಟ್ರಲ್ ಅಲ್ಲಿ ನೀವು ಕೂತ್ಕೊಂಡಾಗ ಎದ್ದೇಳಕ್ಕೆ ಹೇಗೆ ಜಾಗ ಮಾಡಿದ್ದೀರಾ, ಆ ರೀತಿ ಅಲ್ಲೂ ಒಂದು ಜಾಗ ಮಾಡಿ ಫ್ರೆಶ್ ಅಪ್ ಆಗತ್ತೆ ನಮ್ಮ ಮೈಂಡ್ಗಳೆಲ್ಲ, ನಮ್ಮ ಭಾಗಕ್ಕೂ ಎಲ್ಲ ಒಂದು ಇಂಪ್ರೂವ್ ಆಗತ್ತೆ. ನಾವು ಸಾಕಾಗ್ಬಿಟ್ಟು ಏನೋ ಅಟ್ಲೀಸ್ಟ್ ಒಂದು ಫ್ರೀ ಆಗಿ ವಾಕಿಂಗ್ ಮಾಡಬೇಕಾದ್ರೆ ಒಂದು ಪಾರ್ಕ್ ಮಾಡ್ಕೊಡಿ ಅಂತ ಕೇಳ್ತಾ ಇರೋದು, ನೀನು ಬೇರೆ ಏನು ಕೇಳ್ತಾ ಇಲ್ಲ. ಅದೇ ರೀತಿ ಒಂದು ಸ್ವಿಮ್ಮಿಂಗ್ ಪೂಲ್ ಮಾಡಿ. ಯಾಕೆ ನಮ್ಮ ಭಾಗಕ್ಕೆ ಬರಬಾರ್ದಾ? ಬರಬಾರ್ದಾ? ನಮ್ಮ ಭಾಗಕ್ಕೆ ಬರಬಾರ್ದಾ? ಡೆವಲಪ್ಮೆಂಟ್ ಆಗಬಾರ್ದಾ? ಬರೀ ಏನಾದ್ರೂ ಆ ಕಡೆ ಕೋಟಿಗಳು ಮಾಡ್ತಾ ಇದ್ದೀರಾ ಎಲ್ಲಾ ಕೆರೆಗಳಿಗೆ, ಇದಕ್ಕೂ ಮಾಡಿ. ಅದೇ ರೀತಿ ಕಬ್ರಸ್ಥಾನಕ್ಕೆ ಜಾಗ ಕೇಳಿದ್ದೆ, ಒಂದೆರಡು ಎಕರೆ ಜಮೀನು ಕೊಡಿ. ಮತ್ತೆ ಸನ್ಸೆಟ್ ಹಳ್ಳಿ ಏನು ಸ್ಮಶಾನ ಇದೆ, ಉಣಕ್ ಜಾಗ ಇಲ್ಲ ಜನರಿಗೆ, ಸತ್ತು ಹೋದ್ರೆ ಉಣಕ್ ಜಾಗ ಇಲ್ಲ ಸರ್. ಒಬ್ಬನು ಉಂದ್ರೆ ಮತ್ತೆ ಅದೇ ಜಾಗದಲ್ಲಿ ಇನ್ನೊಬ್ರು ಉಣ್ಬೇಕು ಅಂತ ಪರಿಸ್ಥಿತಿ ಬಂದಿದೆ. ಪಾಪ ಅವ್ರು ಸ್ಮಶಾನಕ್ಕೂ ಜಾಗ ಕೊಡಿ, ಒಂದೆರಡು ಎಕರೆ PWD office ಮುಂದೆ ಇದೆ ಅಂತೆ, ಮಾಡ್ಕೊಡಿ.
ಏನು ಸಾಧನೆ ಮಾಡೋಕ್ಕಾಗಲ್ಲ. ನಾವು ಸತ್ತೋದ್ರೆ ಉಣ್ಣೋ ಜಾಗ ಒಂದು ಕೊಟ್ರೆ ಒಂದು ಒಳ್ಳೆ ಹೆಸರು ಬರ್ತದೆ. ಕೆ.ಎಂ. ಕೃಷ್ಣಾರೆಡ್ಡಿ ಅವ್ರ ಕಾಲದಲ್ಲಿ ಮಾಡಿಕೊಟ್ಟಿದ್ದಾರೆ ಬಾಗೇಪಲ್ಲಿ ರೋಡಲ್ಲಿ. ಇವತ್ತು ಏನು ಕಬ್ರಸ್ತಾನ್ ಇದೆ, ಅವ್ರು ಮಾಡಿಕೊಟ್ಟಿರುವಂಥದ್ದೇ. ತಮಗೆಲ್ಲ ಸ್ಥಾನಮಾನಗಳಿದೆ. ದಯವಿಟ್ಟು ನಮಗಿಂತ ಹೆಚ್ಚಾಗಿ ಸನ್ಶೆಟ್ ಹಳ್ಳಿಯಲ್ಲಿ ಇರುವಂತ ಸ್ಮಶಾನ ಜಾಗಕ್ಕೆ ಇಮಿಡಿಯೇಟ್ ಆಗಿ ನೀವು ಮಾಡಿಕೊಡ್ಬೇಕು. ಶಾದಿ ಮಹಲ್ದು ಹೇಳಿದ್ದೆ. ಶಾದಿ ಮಹಲ್ ಅಟ್ಲೀಸ್ಟ್ ನೀವು ಕಟ್ಟದೇ ಇದ್ರೇನು, ಈಗ ಪರಿಸ್ಥಿತಿ ಆ ರೀತಿ ಇಲ್ಲದೇ ಇದ್ರೂ ಅದಕ್ಕೆ ಒಂದೆರಡು ಎಕರೆ ಜಾಗ ಕೊಡಿ, ಈಗಲೂ ಕೇಳ್ತೀನಿ. ಅದೇ ರೀತಿ ಮಹಿಳಾ ಕಾಲೇಜುಗಳು ಅಲ್ಪಸಂಖ್ಯಾತರಿಗೆ ಏನು ನಮ್ಮ ವಕ್ಫ್ ಬೋರ್ಡ್ ಆಸ್ತಿ ಇದೆ, ಜಾಮೆ ಮಸ್ಜಿದ್ ಆಸ್ತಿ ಮದನಪಲ್ಲಿ ರೋಡಲ್ಲಿ, ಅಲ್ಲಿ ಮಹಿಳಾ ಕಾಲೇಜ್ ಒಂದು ಕನ್ಸ್ಟ್ರಕ್ಟ್ ಮಾಡಿಕೊಡಿ. ಅದೇ ಡಿಪಾರ್ಟ್ಮೆಂಟು ಮಂತ್ರಿಗಳಾಗಿದ್ದೀರಾ ನೀವು. ನಿಮ್ಮ ಕೈಯಲ್ಲಿ ಮನ್ಸು ಮಾಡಿದ್ರೆ ಮಾರ್ಗ ಅಂತ, ನಿಮ್ಮ ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ನಿಮ್ಮ ಮನ್ಸು ಮಾಡ್ಬೇಕಷ್ಟೇ. ನಿಮ್ಮ ಶಕ್ತಿ ನಮ್ಗೆ ಗೊತ್ತಿದೆ. ನೀವು ಮನ್ಸು ಮಾಡಿದ್ರೆ 100% ಮಾಡೇ ಮಾಡ್ತೀರಾ ಅಂತ ನಮ್ಗೆ ಗೊತ್ತಿದೆ. ಈ ಕಮಿಷನರ್ ಅವರು ಏನು ತಪ್ಪುಗಳು ಮಾಡ್ತಾ ಇದ್ದಾರೆ, ಅದಕ್ಕೊಂದು ಒಳ್ಳೆ ಬುದ್ಧಿ ಹೇಳಿ ಅವ್ರಿಗೆ. ತಮಗೆಲ್ಲ ತಿಳಿದಿರೋ ಪ್ರಕಾರ ಈ ಜನರ ದುಡ್ಡು ಪೋಲಾಗೋದು ಬೇಡ. ಒಂದು ಲೈಟ್ ಹೋಗ್ಬಿಟ್ಟು 12,000, 13,000 ಕೊಟ್ಬಿಟ್ಟು ಪರ್ಚೇಸ್ ಮಾಡ್ತಾರಲ್ಲ, ನೀವೇ ಹೇಳಿ ಸರ್. ಪಂಪ್ ಮೋಟರ್ಗಳಿಗೆ ಲಕ್ಷಾಂತರ ರೂಪಾಯಿಗಳು ಖರ್ಚು ಮಾಡ್ತಾ ಇದ್ದಾರಲ್ಲ, ನೀವೇ ಹೇಳಿ ಸರ್. 120 ವಾಟ್ಸ್ದು ಲೈಟ್ ಬೆಳಕು ಎಷ್ಟು ಬರ್ತದೆ ಸರ್? LED light ಎಷ್ಟು ಸರ್ ಅದ್ರ ಕಾಸ್ಟ್? ಎಷ್ಟು ಸರ್ ಇವ್ರು ಕೊಡೋದು? ಬರೀ 40 ವಾಟ್ಸ್ಗೆ ಅಷ್ಟು ಕೊಡ್ತಾ ಇದ್ದಾರೆ ಸರ್. ಏನಾಗ್ತಾ ಇದೆ ಸರ್? ಅಧ್ಯಕ್ಷರು ಹೇಳಿ ಸರ್, ಆ ಸ್ಥಾನಮಾನ ಅಲಂಕಾರ ಮಾಡ್ಕೊಂಡ್ರಲ್ಲ, ಕೂತ್ಕೊಂಡ್ರಲ್ಲ, ಪಾಪ ಸ್ವೀಕಾರ ಮಾಡಿದ್ರಲ್ಲ, ಬಹಳಷ್ಟು ಮಾಡೋ ಕೆಲಸಗಳಿದೆ ಸರ್, ಓಡಾಡಕ್ ಹೇಳಿ ಸರ್. ಸರ್, ಸುಮಾರು ಟ್ಯಾಕ್ಸ್ ಬಂದಿದೆಲ್ಲ ಸರ್. ಈಗ ಏನು 8 ಕೋಟಿನೋ ಏನೋ ನಮ್ಮ ಕಮಿಷನರ್ ಬಂದ್ಮೇಲೆ ಕೋಟಿ ಕೋಟಿ ಜಮಾ ಆಗಿದೆ ಅಂತ ಹೇಳ್ತಾ ಇದೀರಲ್ಲ ಸರ್. ಸರ್, ಏನ್ ನೀವು APMC ಯಾರ್ಡಲ್ಲಿ ನಮ್ಮ ಕಮಿಷನರ್ ಬಗ್ಗೆ ಹೇಳಿದ್ದೀರಾ, ತಪ್ಪೇನಿಲ್ಲ ಸರ್. ಬಂದ್ಮೇಲೆ ದುಡ್ಡು ಸಂಗ್ರಹಣ ಮಾಡಿದ್ದಾರೆ ಸರ್. ಸರ್, ಒಂದು 6 ತಿಂಗಳ ಹಿಂದೆ ಮುಂದೆ, ಅದೇ ವರ್ಷದ 6 ತಿಂಗಳ ಹಿಂದೆ ಮತ್ತೆ ಮುಂದೆ ಸ್ಟೇಟ್ಮೆಂಟ್ ತಗೊಳ್ಳಿ ಸರ್. ಸರ್, ಸಂಬಳಗಳು ಕೊಟ್ಟಿರ್ಲಿಲ್ಲ ಸರ್, ಸಂಬಳಗಳು ಕೊಟ್ಟಿಲ್ಲ, ಕಾಂಟ್ರಾಕ್ಟರ್ ದುಡ್ಡು ಕೊಟ್ಟಿರ್ಲಿಲ್ಲ ಮಾಡಿರೋಂಥ ಕೆಲಸಗಳಿಗೆ. ಆವಾಗ ದುಡ್ಡು ಶೇಖರಣೆ ಆಗೋದು ತಾನೆ. ನಮ್ಮ ಜೇಬಿಯಲ್ಲಿ ದುಡ್ಡು ಇಟ್ಕೊಂಡು ಖರ್ಚು ಮಾಡದೇ ಇದ್ರೆ ದುಡ್ಡು ಜೇಬಿಯಲ್ಲೇ ಇರ್ತದೆ ಸರ್. ಇವ್ರೇನ್ ಮಾಡಿಲ್ಲ ಸರ್, ಖರ್ಚೆ ಮಾಡಿಲ್ಲ ಸರ್, ಕೊಟ್ಟಿಲ್ಲ ಸರ್ ಸಂಬಳಗಳು. ಅವಾಗ ಹಂಗೆ ಇತ್ತು ಸರ್ ದುಡ್ಡು ಅದು.
ಈಗಲೂ ಅಷ್ಟೇ ಸರ್, ಇಷ್ಟು ಕೋಟಿಗಳು ಟ್ಯಾಕ್ಸ್ ಬಂದಿದೆ ಅಂತ ನೀವು ಹೇಳ್ತಾ ಇದ್ದೀರಲ್ಲ ಸರ್, ಅದೆಷ್ಟೋ ಕೋಟಿಗಳು ಸರ್. ನಮ್ಮ ಏರಿಯಾದಲ್ಲಿ ನಾವೇನು ಕೆಲಸಗಳು ಕೇಳ್ತಾ ಇಲ್ಲ ಸರ್. ನಗರೋತ್ಥಾನದಲ್ಲಿ ಹಾಕಿರುವಂಥ ಕೆಲಸಗಳು ಕಿತ್ತು ಬಿಸಾಕ್ಬಿಟ್ಟಿದ್ದಾರೆ ಸರ್. ನಾನೇನು ದಾಸಣ್ಣ ಲೇಔಟಿಂದ ಹಿಡಿದು ರೈಟ್ ತಗೊಂಡ್ರೆ STP road ಬರುತ್ತೆ, STP ರೋಡಿಂದ ಸ್ಟ್ರೇಟ್ ಹೋದ್ರೆ ಟಿಪ್ಪು ನಗರ ಮಸೀದಿ ಬರುತ್ತೆ, ಟಿಪ್ಪು ನಗರ ಮಸೀದಿ ಲೆಫ್ಟ್ ತಗೊಂಡ್ರೆ ಗಾಂಧಿನಗರ ರೋಡ್, ಗಾಂಧಿನಗರ ಟಚ್ ಆಗತ್ತೆ. ಆ ರೋಡ್ ಹಾಕಿದ್ವಿ ಸರ್, ಅದು ಮಾಯ ಆಗ್ಬಿಟ್ಟಿದೆ ಸರ್. ಅದೇ ರೀತಿ ಉರ್ದು ಸ್ಕೂಲ್ ರೋಡ್ ಹಾಕಿದ್ದೆ ಸರ್, ಅದನ್ನು ತೆಗ್ಬಿಟ್ಟಿದ್ದಾರೆ ಸರ್. ಏನಿಲ್ಲ ಸರ್ ನಮ್ಮಲ್ಲಿ ಸರ್. ಏನು ಇಲ್ದಿದ್ರು ಪರವಾಗಿಲ್ಲ ಸರ್, ನಮ್ಗೆ ಬೇಕಾಗಿರೋದು ಅಟ್ಲೀಸ್ಟ್ ಅಲ್ಲಿ ಗುಣಿಗಳು ಬಿದ್ದಿದೆ ಅಲ್ಲ ಸರ್, ಆ ಗುಣಿಗಳು ಮುಚ್ಚುವಂತ ಕೆಲಸ ಆಗಲಿ ಸರ್. ರೋಡ್ ಹಾಕಿದ್ರೆ ಹಾಕ್ಲಿ, ಇಲ್ದಿದ್ರೆ ಬಿಡಿ ಸರ್. ಗುಣಿಗಳು ಮುಚ್ಚುವಂತದ್ದು ಸರ್ 3-4 ಲಕ್ಷ ಆಗತ್ತೆ ಸರ್. ನಿಮ್ಮ ಮುಂದೆನೆ ಕೇಳಿದ್ದೀನಿ ಸರ್, ನೀವು ಹೇಳಿದಿರಾ ಕಮಿಷನರ್ಗೆ, ಕಿವಿಗಳು ಕೊಟ್ಟಿಲ್ಲ ಸರ್. ಇನ್ಯಾರ ಮಾತು ಸರ್ ಕೇಳೋದಿತ್ನು ಹೇಳಿ ಸರ್. ಯಾರು ಹೇಳ್ಬೇಕು ಹೇಳಿ ಸರ್, ಅವ್ರಿಗೆ ಹೇಳ್ಬಿಡ್ತೀವಿ ನಾವು ಹೋಗಿ. ಚೀಮಾರಿಗಳು ಹಾಕ್ತಾರೆ ಸರ್, ಗುಣಿಗಳು ಮುಚ್ಚದೇ ಇದ್ರೆ ಇನ್ನೇನ್ ಸರ್ ಮಾಡೋದು ನಾವು? ಹೇಗೋ ಏನು ಅಭಿವೃದ್ಧಿ ಕೆಲಸ ಮಾಡಕ್ ಸಾಧ್ಯ ಆಗ್ತಾ ಇಲ್ಲ ನಮ್ಮ ಕೈಯಲ್ಲಿ. ರೋಡ್ಗಳು ಹಾಕ್ಸಕ್ ಆಗ್ತಾ ಇಲ್ಲ, ರೋಡ್ ಹಾಕಿರುವಂಥದ್ದು ಕಿತ್ತಾಕ್ಬಿಟ್ಟಿದ್ದಾರೆ. ಇನ್ ಮಾಡ್ಬೇಕಾಗಿರೋದು ಅಟ್ಲೀಸ್ಟ್ ಗುಣಿಗಳು ಮುಚ್ಚುವಂಥದ್ದು ನಮ್ಮ ಟ್ಯಾಕ್ಸ್ ಸರ್, ನಮ್ಮ ದುಡ್ಡು ಸರ್, ಪಬ್ಲಿಕ್ ದುಡ್ಡು ಸರ್. ಏನ್ ಕೋಟಿಗಳು ಕೇಳ್ತಾ ಇಲ್ಲ ಸರ್, 3-4 ಲಕ್ಷದಲ್ಲಿ ಎಲ್ಲ ಕಂಪ್ಲೀಟ್ ಕೆಲಸ ಆಗ್ಬಿಡುತ್ತೆ ಸರ್. ಆ ಕೆಲಸಗಳು ಮಾಡಿ ಅಂತ ಹೇಳ್ತಾ ಇದ್ದೀನಿ ಸರ್. ಅದು ಇದೆ ಸರ್, ಫಸ್ಟ್ ಅಂಡ್ ಲಾಸ್ಟ್ ಕೇಳೋದು, ಮತ್ತೆ ಕೇಳಲ್ಲ ಸರ್. ಅಕಸ್ಮಾತ್ ಮಾಡದೇ ಇದ್ರೆ ನನ್ನ ಸ್ವಂತ ದುಡ್ಡಿಂದ ನಾನೇ ಮಾಡಿಸ್ಬಿಡ್ತೀನಿ ಸರ್, ಕೇಳೋದಿಲ್ಲ ಸರ್. ಯಾಕಂದ್ರೆ ಇವತ್ತು ನಾವು ನಗರಸಭೆ ಸದಸ್ಯರಾಗಿ ಎಷ್ಟು ನಿಮ್ಮ ಈ ಕಮಿಷನರ್ ಹತ್ರ, ಅಧ್ಯಕ್ಷರ ಹತ್ರ ಬೇಡ್ಕೊಳಕ್ಕಾಗಲ್ಲ ಸರ್. ಇನ್ ಭಿಕ್ಷೆ ಕೇಳ್ಬೇಕು ಸರ್, ಆ ರೀತಿ ಆಗ್ಬಿಟ್ಟಿದೆ. 3 ತಿಂಗಳು ಒಮ್ಮೆ ಸಾಮಾನ್ಯ ಸಭೆ ಮಾಡ್ತಾರಂದ್ರೆ ಅರ್ಥ ಮಾಡ್ಕೊಳ್ಳಿ ಸರ್, ಹೆಚ್ಚು ಇಚ್ಛಾಶಕ್ತಿ ಇವರಿಗಿದೆ ಅಂತ. ಅದೇ ರೀತಿ ಸುಮಾರು ಸಬ್ಜೆಕ್ಟ್ ಇದೆ ಸರ್, ಯಾವ್ದಂತ ಮಾತಾಡಲಿ ಸರ್ ನಾನು.